ನಮಸ್ಕಾರ, vijayavani ವೀಕ್ಷಕರಿಗೆ ಸುಸ್ವಾಗತ. ನನ್ನ ಹೆಸರು ಸುನಿಲ್ ಕೃಷ್ಣ ಅಂತೇಳಿ. ನಾನು ಒಬ್ಬ mutual fund ಡಿಸ್ಟ್ರಿಬ್ಯೂಟರ್. ಕಳೆದ 17 ವರ್ಷದಿಂದ ನಾನು mutual fund ಇಂಡಸ್ಟ್ರಿಯಲ್ಲಿ ನನ್ನನ್ನು ನಾನು ತೊಡಸ್ಕೊಂಡಿದ್ದೀನಿ. ಸೊ mutual fund ಅಂತ ಹೇಳಿದಾಗ ಎಲ್ಲರಿಗೂ ಒಂದು ಬೆಸ್ಟ್ ಇನ್ವೆಸ್ಟ್ಮೆಂಟ್ಸ್ ಅವೆನ್ಯೂ ಅಥವಾ ಹೂಡಿಕೆ ಮಾಡುವುದಕ್ಕೆ ಸೂಕ್ತವಾದ ಸ್ಥಳ ಯಾವುದು ಅಂತ ಹೇಳಿದ್ರೆ mutual fund ಕೂಡ ಒಂದಾಗಿದೆ. ಕಳೆದ 5 ವರ್ಷದಲ್ಲಿ ನೀವು ಇದ್ರ ಬಗ್ಗೆ ಅವೇರ್ನೆಸ್ ಬಗ್ಗೆ ನೋಡ್ತಾ ಹೋಗ್ತಾ ಇದ್ದಂಗೆ mutual fund ಸಾಮಾನ್ಯರಲ್ಲಿ ಸಾಮಾನ್ಯರು ಕೂಡ ಹೂಡಿಕೆ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಸೊ ಮುಂಚೆ ಮ್ಯೂಚುವಲ್ ಫಂಡ್ಸ್ ಅಂತಂದಾಗ ಇದು ಬರೀ ಸೂಪರ್ HNI ಇರ್ಬೋದು ಅಥವಾ ಶ್ರೀಮಂತರಿಗೆ ಮಾತ್ರ ಅಂತ ಹೇಳಿ ಕನ್ಸಿಡರ್ ಮಾಡ್ತಿದ್ರು. ಬಟ್ ನಾವು ನೋಡ್ಕೊಂಡು ಹೋಗ್ತಿದ್ದಂಗೆ ಅವೇರ್ನೆಸ್ ಅನ್ನೋದು ಕ್ರಿಯೇಟ್ ಆದ ತಕ್ಷಣ ನಮ್ಮ ಗೋಲ್ಸ್ ಅಥವಾ ನಮ್ಮ ಹೂಡಿಕೆ ಇನ್ವೆಸ್ಟ್ಮೆಂಟ್ ಮಾಡಿ ರಿಟರ್ನ್ಸ್ ಅನ್ನೋದನ್ನ ಗಳಿಸ್ಕೋಬಹುದು ಅಂತ ಹೇಳಿದ್ರೆ mutual fund ಕೂಡ ಒಂದಾಗಿದೆ. ಸೊ ಇವತ್ತು ನಾನು ಮಾತಾಡಕ್ಕೆ ಬಂದಿರೋದು ಅಂತ ಹೇಳಿದ್ರೆ ಒಂದು ಸ್ಕೀಮಿನ ಬಗ್ಗೆ. ಸೊ ಮ್ಯೂಚುವಲ್ ಫಂಡ್ಸಲ್ಲಿ ನಿಮಗೆ ಹಲವಾದ ಸ್ಕೀಮ್ಸ್ಗಳು ಸಿಕ್ಕೇ ಸಿಗುತ್ತೆ. ಸೊ ಇದು ಬಂದು ಸ್ಕೀಮ್ ಬಂದು ICICI Prudential India Opportunity Fund ಅಂತೇಳಿ. ಈ ICICI Prudential India Opportunity Fund ಶುರುವಾಗಿದ್ದು 2019ನೇ ಇಸ್ವಿಯಿಂದ. ಸೊ ಇವಾಗ ಕಳೆದ ನೀವು 5 ವರ್ಷ ಕೂಡ ಕಂಪ್ಲೀಟ್ ಮಾಡಿದೆ ಈ ಫಂಡ್ ಇದು. ಈ ಕಳೆದ 5 ವರ್ಷದಲ್ಲಿ ನೀವು ನೋಡ್ತಾ ಹೋಗ್ತೀನಿ ಅಂತಂದ್ರೆ ರಿಟರ್ನ್ಸ್ ಅನ್ನೋದು ಕೂಡ ತುಂಬಾನೇ ಜನರೇಟ್ ಮಾಡಿದ್ದಾರೆ. 23% ಆನ್ಯುಲೈಸ್ ರಿಟರ್ನ್ಸ್ ಅಲ್ಲಿ ಕೂಡ ನೀವು ಕಳೆದ 5 ವರ್ಷದ ರಿಟರ್ನ್ಸ್ 23% ರಿಟರ್ನ್ ಜನರೇಟ್ ಮಾಡಿದ್ದಾರೆ. ಸೊ ಇದು ಹೆಸರು ಹೇಳ್ತಿರೋಂಗೆ ಇಂಡಿಯಾ ಆಪರ್ಚುನಿಟಿ ಅಂತ ಹೇಳಿದ್ರೆ ಇದನ್ನ ನಾವು ಥಿಮ್ಯಾಟಿಕ್ ಬೇಸ್ಡ್ ಅಥವಾ ನೀವು ವ್ಯಾಲ್ಯೂ ಇನ್ವೆಸ್ಟಿಂಗ್ ಅಂತ ಹೇಳಿ ಕರಿತೀವಿ ನಾವು. ಈಗ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ನಾನು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಥವಾ ಫಂಡ್ ಮ್ಯಾನೇಜರ್ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಹೇಳಿದ್ರೆ ಅವರು ಒಂದೊಂದು ಆಪರ್ಚುನಿಟಿ ನೋಡ್ತಾ ಹೋಗ್ತಾ ಇರ್ತಾರೆ. ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಕೂಡ ಅವರ ಇನ್ವೆಸ್ಟರ್ಸ್ಗೆ ರಿಟರ್ನ್ಸ್ ಅನ್ನೋದನ್ನ ಜನರೇಟ್ ಮಾಡ್ಬೋದು. ಈ ಫಂಡ್ 2019ರಲ್ಲಿ ಶುರುವಾದಾಗ ನಾವು ಆಗ್ಲೇ ನೋಡಿದಾಗೆ ನಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ಕೋವಿಡ್ ಅನ್ನೋದು ಬಂತು. ಈ ಕೋವಿಡ್ ಅಂತ ಬಂತು ಅಂತಂದಾಗ 2020ರಲ್ಲಿ ಮಾರ್ಕೆಟ್ ತುಂಬಾ ಕಡಿಮೆ ಆಯಿತು. ಕೆಳಗಡೆ ಹೋದಾಗ ನಿಮಗೆ ಆ ಸೆಕ್ಟಾರ್ಗಳಲ್ಲಿ ಒಂದೊಂದು ಸ್ವಲ್ಪ ಚೇಂಜ್ ಆಗ್ತಾ ಹೋಗ್ತಾ ಇತ್ತು. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ ಈಗ ಹೆಲ್ತ್ ಕೇರ್ ಸೆಕ್ಟರ್ 2019ರಲ್ಲಿ ಹೆಲ್ತ್ ಕೇರ್ ಸೆಕ್ಟಾರು ಅಥವಾ 2020ರಲ್ಲಿ ಹೆಲ್ತ್ ಕೇರ್ ಸೆಕ್ಟರ್ ಮೇಲೆ ಹೂಡಿಕೆ ಯಾರು ಮಾಡಿರ್ತಾರೆ ಅವರು ತುಂಬಾ ರಿಟರ್ನ್ಸ್ನ ಜನರೇಟ್ ಕೂಡ ಮಾಡ್ಕೊಂಡ್ರು. ಸೊ ಈ ಫಂಡ್ ಮ್ಯಾನೇಜರ್ಗೆ ಅವ್ರಿಗೆ ಒಂದು ಸ್ಟ್ರಾಟಜಿ ಯೂಸ್ ಮಾಡಿ ಎಲ್ಲಿ ಆಪರ್ಚುನಿಟಿ ಅಂತ ಇರುತ್ತೆ, ಯಾವುದೇ ಸೆಕ್ಟಾರ್ ಮೇಲೆ ಹೂಡಿಕೆ ಮಾಡಿದ್ರೆ ರಿಟರ್ನ್ಸ್ ಅನ್ನೋದನ್ನ ಗಳಿಸ್ಬೋದು ಅನ್ನೋದನ್ನ ಅವರು ನೋಡ್ತಾ ಹೋಗ್ತಾ ಇರ್ತಾರೆ. ಇದು ಥೀಮ್ ಬೇಸ್ಡ್ ಅಥವಾ ವ್ಯಾಲ್ಯೂ ಇನ್ವೆಸ್ಟ್ಮೆಂಟ್ ಆಗಿರೋದ್ರಿಂದ ನಾವೇನ್ ಮಾಡ್ಬೋದು, ಫಂಡ್ ಮ್ಯಾನೇಜರ್ ಸ್ಟ್ರಾಟಜಿನ ನಾವು ನೋಡ್ತಾ ಹೋಗ್ತಾ ಇರ್ತೀವಿ. ನಾವು ಇದು ಕಾಲ ಕಾಲಕ್ಕೆ ಯಾವ್ದಾವ್ದು ಆಪರ್ಚುನಿಟಿ ಅಂತ ಇರುತ್ತೆ. ಇವತ್ತು ನಾವು ಹೆಲ್ತ್ ಕೇರ್ ಚೆನ್ನಾಗಿದೆ ಅಂತ ಹೇಳಿದ್ರೆ ಹೆಲ್ತ್ ಕೇರ್ ಮೇಲೆ ಹೂಡಿಕೆ ಮಾಡ್ತಾರೆ. ನೆಕ್ಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಚೆನ್ನಾಗಿದೆ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಮೇಲೆ ಹೂಡಿಕೆ ಮಾಡ್ತಾ ಇರ್ತಾರೆ. ಬ್ಯಾಂಕಿಂಗ್ ಇಂಡಸ್ಟ್ರೀಸ್ ಚೆನ್ನಾಗಿದೆ ಅಂದ್ರೆ ಬ್ಯಾಂಕಿಂಗ್ ಇಂಡಸ್ಟ್ರೀಸ್ ಮೇಲೆ ಹೂಡಿಕೆ ಮಾಡ್ತಾ ಹೋಗ್ತಾ ಇರ್ತಾರೆ. ಈಗ ನಾವು ನೋಡ್ತಾ ಹೋಗ್ತೀವಿ ಅಂತ ಹೇಳಿದ್ರೆ ಇದು ಥಿಮ್ಯಾಟಿಕ್ ಬೇಸ್ಡ್ ಅಂತೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಎಲ್ಲಿ ಸೂಕ್ತವಾಗಿರುತ್ತಲ್ಲ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ರಿಟರ್ನ್ ಜನರೇಟ್ ಮಾಡಿ ಕೂಡ ನಾವು ಆ ಕಾಲಕ್ಕೆ ತಕ್ಕಂತೆ ಇದನ್ನ ಬದಲಾಯಿಸ್ಕೊಂಡು ಹೋಗ್ತಾ ಇರ್ತಾರೆ. That's what ನೀವು ಫಂಡ್ ಹೆಸರೇ ಹೇಳ್ದಂಗೆ ಇಂಡಿಯಾ ಆಪರ್ಚುನಿಟಿ ಅಂತ ಹೇಳಿದ್ರೆ ಎಲ್ಲಿ ಆಪರ್ಚುನಿಟಿ ಸಿಗುತ್ತೆ ನಾವು ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ತಾ ಇರ್ತಾರೆ. ಸೊ ಇವತ್ತಿನ ಪರಿಸ್ಥಿತಿ ನೋಡ್ತೀನಿ ಅಂತ ಹೇಳಿದ್ರೆ ಕಳೆದ ಟಾಪ್ 5 ಹೋಲ್ಡಿಂಗ್ಸ್ ಅಲ್ಲಿ ಈಗ ಬ್ಯಾಂಕಿಂಗ್ ಸೆಕ್ಟರ್ಸ್ ಅಲ್ಲಿ ಇವರು ಜಾಸ್ತಿ ಹೋಲ್ಡಿಂಗ್ಸ್ ಇಟ್ಕೊಂಡಿದ್ದಾರೆ. ಬ್ಯಾಂಕಿಂಗ್ ಸೆಕ್ಟರ್ಸ್ ಇರ್ಬೋದು, ಹೆಲ್ತ್ ಕೇರು, ಆಯಿಲ್ ಇರ್ಬೋದು, ಅಂದ್ರೆ ಆಟೋ ಸೆಕ್ಟರ್ಸ್ ಇರ್ಬೋದು. ಇದು ನೆಕ್ಸ್ಟ್ ಕಳೆದ ವರ್ಷಕ್ಕೆ ಹೋಲಿಸ್ಕೊಂಡಾಗ ನೀವು ಫ್ಯೂಚರಲ್ಲಿ ರಿಟರ್ನ್ಸ್ ಅನ್ನೋದನ್ನ ಜನರೇಟ್ ನೋಡ್ತೀನಿ ಅಂತ ಹೇಳಿದ್ರೆ ನಾವು ಕೂಡ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಮಾಡ್ತಾ ಹೋಗ್ಬೋದು. ಸೊ ಇವರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇನ್ವೆಸ್ಟ್ಮೆಂಟ್ಸ್ ಅಂತ ಅಂದಾಗ ಇಂಡಿಯಾ ಆಪರ್ಚುನಿಟಿ ಫಂಡಲ್ಲಿ ಲಮ್ಸ್ ಇದು ಎರಡು ಥರ ಬರುತ್ತೆ. ಒಂದು ಲಮ್ಸಮ್ ಇನ್ವೆಸ್ಟ್ಮೆಂಟ್ಸು. ಈಗ ಸಾಮಾನ್ಯರಲ್ಲಿ ಸಾಮಾನ್ಯರು, "ಓ, ನನ್ನ ಹತ್ರ ಈಗ ದುಡ್ಡಿಲ್ಲ, ಏನು ಮಾಡೋದು, ಪ್ರತಿ ತಿಂಗಳು ನಾನು ಹೂಡಿಕೆ ಮಾಡೋಕ್ಕಾಗತ್ತಾ ಅಥವಾ ಲಮ್ಸಮ್ ಅನ್ನೋ ಅಮೌಂಟ್ ನನ್ನ ಹತ್ರ ಇಲ್ಲ" ಅಂತಂದಾಗ ಅವ್ರಿಗೆ ಇನ್ನೊಂದು ಆಪ್ಷನ್ ಕೂಡ ಇರುತ್ತೆ, SIPs ಅಂತೇಳಿ. SIPs ಅಂದರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂತೇಳಿ. ಪ್ರತಿ ತಿಂಗಳು ನಾನು ಹೇಗೆ RD pay ಮಾಡ್ತಾ ಹೋಗ್ತಾ ಇರ್ತೀನಿ, ಈಗ ನನ್ನ ಎಜುಕೇಷನ್ ಪರ್ಪಸ್ ಇರ್ಬೋದು ಅಥವಾ ರಿಟೈರ್ಮೆಂಟ್ ಪರ್ಪಸ್ ಇರ್ಬೋದು ಅಥವಾ ನಾನು ಸ್ಕೂಲ್ ಫೀಸ್ ಕಟ್ಟೋದಕ್ಕೆ ಅಥವಾ ಯಾವುದೋ ಒಂದು ಗೋಲ್ ಬೇಸ್ಡ್ ಅಂತ ಏನು ಕರಿತೀವಿ ನಾವು, ಅದನ್ನ ನಾವು ಹೂಡಿಕೆ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ, ಈಗ ಪ್ರತಿ ತಿಂಗಳು ನಾನು ಸ್ಯಾಲ್ರಿಡ್ ಪರ್ಸನ್ ಆಗಿರ್ಬೋದು. ಸೊ ನನ್ನ ಸ್ಯಾಲ್ರಿ ಎಲ್ಲಿ ಸೇವ್ ಮಾಡಿ ಹೆಂಗೆ ರಿಟರ್ನ್ಸ್ ಅನ್ನೋದನ್ನ ಜನರೇಟ್ ಮಾಡ್ಬೋದು ಅಂತ ಹೇಳಿದ್ರೆ, ಈ ಥರ ಫಂಡ್ಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ತಾ ಇರ್ಬೋದು. SIPs ಅಲ್ಲೂ ಕೂಡ ಉತ್ತಮವಾದ ರಿಟರ್ನ್ಸ್ ಅನ್ನ ಇವರು ಕಳೆದ 5 ವರ್ಷದಲ್ಲಿ ನೋಡಿಕೊಂಡ್ರೆ ತುಂಬಾ ಚೆನ್ನಾಗಿ ಜನರೇಟ್ ಮಾಡಿ ಕೊಟ್ಟಿದ್ದಾರೆ. ಸೊ ಫ್ಯೂಚರ್ ನೋಡ್ತೀನಿ ಅಂತಾರೆ, ಈ ಫಂಡು ತುಂಬಾನೇ ಚೆನ್ನಾಗಿದೆ ಆ್ಯಂಡ್ ಇನ್ವೆಸ್ಟ್ಮೆಂಟ್ ಆಪರ್ಚುನಿಟಿಗೆ ಕೂಡ ಒಳ್ಳೆಯದು. ಈ ಫಂಡಲ್ಲಿ ನಾವು ಆಗಲೇ ಹೇಳ್ತಾ ಇರಂಗೆನೆ ಸೆಕ್ಟಾರ್ ಅನ್ನೋದು ಚೇಂಜ್ ಮಾಡ್ತಾ ಇರ್ತಾರೆ. ಸೊ ಈ ಸೆಕ್ಟಾರ್ ಅನ್ನು ಚೇಂಜ್ ಮಾಡ್ತಾ ಇರೋದ್ರಿಂದ ಅದರ ಅಡ್ವಾಂಟೇಜಸ್ ನಾನು ಆಗಲೇ ತಿಳಿಸ್ಕೊಟ್ಟೆ. ಒಂದು ಉದಾಹರಣೆ ಅಂತಂದ್ರೆ ಈಗ ಹೆಲ್ತ್ ಕೇರ್ ಸೆಕ್ಟರ್ಸು, ಹೆಲ್ತ್ ಕೇರ್ ಸೆಕ್ಟರ್ಸಲ್ಲಿ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ನೆಕ್ಸ್ಟು IT industries ತುಂಬ ಚೆನ್ನಾಗಿದೆ, ಓಕೆ, IT ಇಂಡಸ್ಟ್ರೀಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ತಾ ಇರ್ತಾರೆ. ಸೊ ಇದರದೆಲ್ಲ ಪರಿಗಣಿಸಿದ್ರೆ ನಾವು one of the best fund ಅಂತ ಹೇಳಿ ಕೂಡ ಕನ್ಸಿಡರ್ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಳಿಗೆ ನೀವು ನಿಮ್ಮ ಹತ್ತಿರವಾದ ನಿಮ್ಮ mutual fund ಡಿಸ್ಟ್ರಿಬ್ಯೂಟರ್ನು ಕೂಡ ಸಂಪರ್ಕಿಸಿ. ಧನ್ಯವಾದಗಳು.
Mutual fund investments are subject to market risks. Read all scheme related documents carefully.